ಧರ್ಮವಯ್ಯ ಈ ಭಕ್ತಿಯ ಪಥವೋ ಕರುಣೆ ಕಪಿಲ ಸಿದ್ಧ ಮಲ್ಲಿನಾಥಯ್ಯ ನಿಮಗೂ ಎನಗೋ ಬಸವಣ್ಣನ ಧರ್ಮವಯ್ಯ. ಕರುಣೆ ಬಸವ ಕಾಲಹರ ಬಸವ. ಜಗದಿತಾರ್ಥಕ್ಕಾಗಿ ಅವತರಿಸಿದ ಬಸವಣ್ಣ. ಶಿವ ಶಿವ ಆದಿ ಅನಾದರೆಂಬ ಆದಿ ಅನಾದಿಗಳೆಂಬೆರಡಿಲ್ಲದ ನಿರವಯ ಶಿವ ನಿಮ್ಮ ನಿಜವನಾರಯ್ಯ ಬಲ್ಲವರು. ವೇದಂಗಳಿಗ ಭೇದ್ಯನೋ ಶಾಸ್ತ್ರಗಳಿಗ ಸಾಧ್ಯನೋ ಪುರಾಣಕ್ಕ ಗಮ್ಯನೋ ಆಗಮಕ್ಕೆ ಅಗೋಚರನೋ ತರ್ಕಕ್ಕೆ ಅತರ್ಕನೋ ವಾಂಗ್ಮನಾತೀತವಾಗಿಪ್ಪ ಪರಶಿವ ಲಿಂಗವನೋ. ಕೆಲಂಬರು ಸಕಲನೆಂಬರು ಕೆಲಂಬರು ನಿಕಲನೆಂಬರು ಕೆಲಂಬರು ಸೂಕ್ಷ್ಮನೆಂಬರು ಕೆಲಂಬರು ಸ್ಥೂಲನೆಂಬರು. ಈ ಬಗೆಯ ಭಾವದಿಂದ ಹರಿಬ್ರಹ್ಮ ಇಂದ್ರ ಚಂದ್ರ ರವಿ ಕಾಲ ಕಾಮದಕ್ಷ ದೇವದಾನವ ಮಾನವರೆಲ್ಲರೂ ಕಾಣಲರಿಯದೆ ಅಜ್ಞಾನದಿಂದ ಭವಬಾರಿಗಳಾದರು. ಈ ಪರಿಯಲ್ಲಿ ಭವಬಾರಿಗಳಾಗಿ ಬಯಲಾಗಿ ಹೋಗಬಾರದೆಂದು ನಮ್ಮ ಬಸವಣ್ಣನು ಜಗದಿತಾರ್ಥಕ್ಕಾಗಿ ಮರ್ತ್ಯಕ್ಕೆ ಅವತರಿಸಿ ಶರಣ ಮಾರ್ಗವ ಮರುಪುವುದಕ್ಕೆ ಭಾವಣ್ಣ ವಿವರಗಳನ್ನೊಳಗೊಂಡು ಚರಿಸಿದನದೆಂತೆಂದಡೆ. ಗುರು ಕಾರುಣ್ಯ ವೇದ್ಯನು ವಿಭೂತಿ ರುದ್ರಾಕ್ಷಿಧಾರಕನು ಪಂಚಾಕ್ಷರಿ ಭಾಷಾ ಸಮೇತನು ಲಿಂಗಾಂಗ ಸಂಬಂಧಿ ನಿತ್ಯಲಿಂಗಾರ್ಚಕನು ಅರ್ಪಿತದಲ್ಲಿ ಅವಧಾನೆ ಪಾದೋದಕ ಪ್ರಸಾದ ಗ್ರಾಹಕನು ಗುರುಭಕ್ತಿ ಸಂಪನ್ನನು ಏಕಲಿಂಗ ನಿಷ್ಠಾಪರನು ಚರಲಿಂಗ ಲೋಲುಪ್ತನು ಶರಣ ಸಂಗಮೈಶ್ವರ್ಯನು ತ್ರಿವಿಧ ಕಾಯತನು ತ್ರಿಕರ್ಣ ಶುದ್ಧನು ತ್ರಿವಿಧ ಲಿಂಗಾಂಗ ಸಂಬಂಧಿ ಅನ್ಯ ದೈವ ಸ್ಮರಣೆಯ ಹೊದ್ದ ಭವಿಸಂಗವ ಮಾಡ ಭವಿಪಾಕವ ಕೊಳ್ಳ ಪರಸ್ತ್ರೀಯ ಬೆರೆಸ ಪರಧನವನಲ್ಲ ಸ್ತುತಿ ನಿಂದೆಗಳ ಹೊದ್ದ ಆತ್ಮಸ್ತುತಿಯ ಮಾಡ ಪರನಿಂದೆಯ ನಾಡ, ಅನೃತವ ನುಡಿಯ ಹಿಂಸೆಯ ಮಾಡ ತಾಮಸ ಭಕ್ತಿಯ ಸಂಗವ ಮಾಡ, ಸದಾಚಾರ ಸಂಪನ್ನ ಗುರುಲಿಂಗ ಜಂಗಮಕ್ಕೆ ಅರ್ಥ ಪ್ರಾಣಾಭಿ ಮುಂತಾದ ತ್ರಿವಿಧವನರ್ಪಿಸುವ, ಪಾದೋದಕ ಪ್ರಸಾದ ಮುಂತಾಗಿ ಭೋಗಿಸುವ, ಜಂಗಮ ನಿಂದೆಯ ಸೈರಿಸ ಪ್ರಸಾದ ನಿಂದೆಯ ಕೇಳ, ಅನ್ಯರ ಹಾಸ್ಯಗಯ್ಯ ಪಾತ್ರ ಪಾತ್ರವ ನರಿದೇವ, ಚತುರ್ವಿಧ ಪದವಿಯ ಹಾರ, ಅರ್ಷಡ್ವರ್ಗಕ್ಕೆ ಅಳುಕ ಕುಲಾದಿ ಮದಂಗಳ ಬಗೆಗೊಳ್ಳ, ಕುತ್ಸಿತ ಕುಹಕಕ್ಕೆ ಸೇರ, ದ್ವೈತಾದ್ವೈತವ ನುಡಿಯುವವನಲ್ಲ, ಸಂಕಲ್ಪ ವಿಕಲ್ಪವ ಮಾಡುವವನಲ್ಲ, ಕಾಲೋಚಿತವ ಬಲ್ಲ ಕ್ರಮಯುಕ್ತನಾಗಿ ಶಟಸ್ಥಲ ಸಂಬ ಸರ್ವಾಂಗಲಿಂಗಿ ದಾಸೋಹ ಸಂಪನ್ನ ದಯಾಭರಿತ ನ್ಯಾಯನಿಷ್ಠುರ ನುಡಿದಂತೆ ನಡೆವ, ಮಾಟಕೂಟಗಳನ್ನು ಸಂಧಾನಿ ಮರವಿಲ್ಲದ ಮಹಾಜ್ಞಾನಿ ಶಿವಶರಣರನುಭಾವಿ, ಕರ್ಮದ ಬಟ್ಟೆಯ ಮೆಟ್ಟ ಕಲುಷ ಕಾರ್ಪುಣ್ಯವ ಮುಟ್ಟ, ಕಾಯಕಕ್ಕಲ್ಲದೆ ಸಲ್ಲ ದಾಸೋಹ ಭಾವ ಸಂಪನ್ನ ಕಾಯದ ಕಳವಳ ಕಂಜ ಶಿವಧರ್ಮದ ಪುಂಜ.
ಚತುರ್ವಿಧ ಪದವಿಯ ಹಾರ ಕುತ್ಸಿತ ಕುಹಕಕ್ಕೆ ಆಲೋಚಿತವ ಬಲ್ಲ ಕ್ರಮಯುಕ್ತನಾಗಿ ಷಟ್ಟಸ್ಥಲ ಸಂಬಂಧಿ ನ್ಯಾಯ ನಿಷ್ಠುರ ಮಾಟಕೂಟಗಳ ಮರವಿಲ್ಲದ ಮಹಾಜ್ಞಾನಿ ಕರ್ಮದ ಬಟ್ಟೆಯ ಮೆಟ್ಟ ಕಲುಷ ಕಾರ್ಪಣ್ಯವ ಮುಟ್ಟ
ಇಂತಿ ಐವತ್ತೆರಡು ವಿಧದಲ್ಲಿ ನಿಪುಣನಾಗಿ ಮೆರೆವ ನಮ್ಮ ಬಸವಣ್ಣನು. ಆ ಬಸವಣ್ಣನ ಶ್ರೀಪಾದಕ್ಕೆ ನಾನು ಅಹೋರಾತ್ರಿಯಲ್ಲಿ ನಮೋ ನಮಃ ಎಂದು ಬದುಕಿದನು ಕಾಣ ಚನ್ನ ಮಲ್ಲಿಕಾರ್ಜುನ.
ಆ ಬಸವಣ್ಣವಂ.
ಪರುಷ.